ಮಾಡುತ್ತದೆ. ಸ್ನಾನ ಶರೀರವನ್ನ ಶುದ್ಧಿ ಮಾಡುತ್ತದೆ, ಕ್ಷಮೆ ಸಂಬಂಧವನ್ನ ಶುದ್ಧಿ ಮಾಡುತ್ತದೆ. ದೇವರ ಪ್ರಾರ್ಥನೆ ಪುರಾಣವನ್ನು ಕೇಳುವುದರಿಂದ ನಿಮ್ಮ ಆತ್ಮವನ್ನ ಶುದ್ಧಿ ಮಾಡುತ್ತದೆ. ಎಲ್ಲರೂ ಪುರಾಣದಲ್ಲಿ ಭಾಗವಹಿಸಿ ಶಾಂತತೆಯನ್ನ ಕಾಪಾಡಿ ನಿಮ್ಮ ಮನಸ್ಸು ಆತ್ಮವನ್ನ ಶುದ್ಧಿ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಕಿರದಳ್ಳಿಯ ಸದ್ಭಕ್ತಾದಿಗಳು ಆದಷ್ಟು ಬೇಗನೆ ಈ ಪುರಾಣದ ವೇದಿಕೆಯಲ್ಲಿ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಈಗಾಗಲೇ ಪರಮ ಪೂಜ್ಯರು ಕಾಯ್ತಿದ್ದಾರೆ, ಪರಮ ಪೂಜ್ಯರನ್ನ ಕಾಯಿಸಬೇಡಿ, ಬೇಗ ಆದಷ್ಟು ಈ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರೂ ಒಂದು ಐದು ನಿಮಿಷದ ಪ್ರಾರ್ಥನೆಯನ್ನು ಮಾಡೋಣ ಅನ್ರಿ. ಎಲ್ಲರೂ ಗದ್ದಲ ಮಾಡಬೇಡ್ರಿ, ಕುಂತವ್ರು ಗದ್ದಲ ಮಾಡಬೇಡ್ರಿ, ಬರೋರು ಬರ್ಲಿ. ಅವ್ರು ಅವ್ರು ಬಂದು ಕುಂದಿರ್ತಾರ. ಅವ್ರು ಇಲ್ಲಿ ನೀವು ಕುಂತವ್ರು ಅವ್ರು ಇಲ್ಲಿ ಬಾ ಇಲ್ಲಿ ಬಾ ಅಂತ ಕರೆದ್ರೆ ಅಂದ್ರೆ ಗದ್ದಲ ಆಗ್ತದೆ, ನಾವಿಲ್ಲಿ ಕರಿಬೇಕಾಗ್ತದೆ ಮತ್ತೆ. ದಯವಿಟ್ಟು ಹಂಗ ಮಾಡ್ಬೇಡ್ರಿ. ಅವ ನೀವು ಪ್ರಾರ್ಥನೆಯಲ್ಲಿ ತೊಡಗ್ರಿ. ಹ್ಮ್ ಸಾಂಬ ಸದಾ ಶಿವ ಸಾಂಬ ಶಿವ. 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 ಶ್ರೀ ಗುರು ಬಸವ ಸಾಂಬ ಶಿವ. ಶ್ರೀ ಶರಣ ಬಸವ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ. ರೇವಣ ಸಿದ್ಧೇಶ ಸಾಂಬ ಶಿವ. ಶ್ರೀ ಸಿದ್ಧಾರೂಢ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ.
ಶ್ರೀ ಬೀರಲಿಂಗ ಸಾಂಬ ಶಿವ. ಮಾಳಿಂಗರಾಯ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ. ಸಜ್ಜಲ ಗುಡ್ಡದ ಶರಣಮ್ಮ ಸಾಂಬ ಶಿವ. ಇಟಗಿಯ ಭೀಮಾಂಬೆ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಶಿವ. ಸಾಂಬ ಶಿವ. ಸಾಂಬ ಶಿವ. ಸಾಂಬ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ್. ಜಗದ್ಗುರು ರೇವಣಸಿದ್ಧೇಶ್ವರ ಮಹಾರಾಜ ಕಿ, ಬಸವೇಶ್ವರ ಮಹಾರಾಜ ಕಿ, ಸಿದ್ಧಾರೂಢ ಯತೀಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ.
ವಕ್ರತುಂಡ ಮಹಾಕಾಯ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಕೋಟಿ ಸೂರ್ಯ ಸಮಪ್ರಭಾ.
ಕೋಟಿ ಸೂರ್ಯ ಸಮಪ್ರಭಾ. ಆ
ನಿರ್ವೇ ನಿರ್ವಿಘ್ನಂ ಕುರು ಮೇ ದೇವ ಸದಾ ಶಿವ.
ಮೂಕಂ ಕರೋತಿ ವಾಚಾಲಂ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ.
ಪರಮಾನಂದ ಮಾಧವಂ ಮಾಧವಂ ಮಾಧವಂ.
ವಂದೇ ಪರಬ್ರಹ್ಮರೂಪಾಯ ಭಕ್ತ ಕಾರುಣ್ಯ ಸಿಂಧುವೆ ರೇವಣಸಿದ್ಧೇಶ್ವರ ವಿಖ್ಯಾತಂ ಶ್ರೀ ಬೀರಲಿಂಗಾಯತಯೇ ನಮೋ ನಮಃ. ಜಗದಾದಿ ಜಗದ್ಗುರು ಹಾಲಮತೋದ್ಧಾರಕ ಸರೂರಿನ ಒಡೆಯ ಜಗದ್ಗುರು ಶ್ರೀ ರೇವಣಸಿದ್ಧೇಶ್ವರರ ಕರ್ತೃಗದ್ದಿಗೆಗೆ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಜಗದ್ಗುರು ಶ್ರೀ ರೇವಣಸಿದ್ಧೇಶ್ವರರ ಆತ್ಮೀಯ ಶಿಷ್ಯನಾಗಿರುವಂತ ಹಾಲಮತದ ಕುಲದೈವನಾಗಿರುವ ಭಗವಾನ್ ಶ್ರೀ ಬೀರೇಶ್ವರರ ಅಡಿದಾವರಿಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಸದ್ಗುರು ಶ್ರೀ ಬೀರಲಿಂಗೇಶ್ವರರ ಆತ್ಮೀಯ ಶಿಷ್ಯನಾಗಿರುವಂತ ಭಕ್ತಿಯಲ್ಲಿ ಭಗವಂತನನ್ನ ಧರೆಗಿಳಿಸಿ ಹಾಲಮತ ಸಮಾಜವನ್ನ ಉದ್ಧಾರಗೈದಿರುವಂತ ಮೈಮಾಂತಕ ಪುರುಷ, ಯೋಗಿ ಪುರುಷ, ಸಿದ್ಧಿ ಪುರುಷ ಮೈಮಾಂತಕ ಮಾಳಿಂಗೇಶ್ವರರ ಅಡಿದಾವರಿಗಳಲ್ಲಿ ಶರಣೆಂದು ಇವತ್ತಿನ ಈ ಎರಡನೇ ವರ್ಷದ ನಾಲ್ಕನೇ ದಿವಸದ ಪುರಾಣದ ನಿಮಿತ್ತವಾಗಿ ನಮ್ಮ ನಿಮ್ಮೆಲ್ಲರ ಸಮ್ಮಿಲನಕ್ಕೆ ಕಾರಣೀಭೂತನಾಗಿರುವಂತ ಗ್ರಾಮದ ಅಧಿದೈವನಾಗಿರುವ ಭಕ್ತರ ಕಾಮದೇವನು ಭವಬಂಧನನ್ನು ಹೊಡೆದೊಡಿಸಿ ದುಷ್ಟರ ನಾಶವನ್ನ ಮಾಡಿ ಶಿಷ್ಟರ ಪರಿಪಾಲನೆಯನ್ನು ಮಾಡಿರುವಂತ ಗ್ರಾಮದ ಅಧಿದೈವನಾಗಿರುವ ಜಗದ್ಗುರು ಶ್ರೀ ರೇವಣಸಿದ್ಧೇಶ್ವರರ ಕರ್ತೃಗದ್ದಿಗೆಗೆ ಶತಶಿರವಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತ ಎನಾತ್ಮದ ಕರ್ತೃ ಪರಮಪೂಜ್ಯ ಪರಮಹಂಸ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರುವಂತ ಪರಮಪೂಜ್ಯ ರೇವಣಸಿದ್ಧೇಶ್ವರ ಶಾಂತಮಯಪ್ಪಂಗಳವರ ಶ್ರೀಶರಣಾರವಿಂದಕ್ಕೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಇನ್ನೋರ್ವ ಆತ್ಮೀಯ ಪೂಜ್ಯರಾಗಿರುವಂತ ಸಿದ್ದರಾಮಯ್ಯ ಗುರುಗಳಲ್ಲಿ ಶರಣಂದು ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪೂಜ್ಯರನ್ನೇ ಮೊದಲು ಮಾಡಿಕೊಂಡು ಈ ಒಂದು ಪುರಾಣ ಕಾರ್ಯಕ್ರಮವನ್ನ ಮತ್ತ ಮತ್ತಷ್ಟು ತಮ್ಮ ಗಾಯನದ ಮೂಲಕ ಮೆರಗನ್ನು ನೀಡಲು ಬಂದಿರುವಂತ ಆತ್ಮೀಯರಾಗಿರುವ ಬಸವರಾಜ್ ಗವಾಯ್ ಅಣ್ಣನವರಿಗೂ, ಇನ್ನೋರ್ವ ತಬಲಾಪಟುವಾಗಿ ಬಂದಿರುವಂತ ರೇವಣಸಿದ್ದಯ್ಯ ಒಡೆಯರ್ ಅಣ್ಣನವರಿಗೂ ಶರಣೆಂದು ಈ ಕಾರ್ಯಕ್ರಮದಲ್ಲಿ ತನುಮನ ಸೇವೆಯನ್ನ ಅರ್ಪಿಸಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತಾವೆಲ್ಲರೂ ಸೇವೆಯನ್ನು ಮಾಡಿರುವಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ತಮ್ಮೆಲ್ಲರ ಅಂತರಾತ್ಮದಲ್ಲಿ ಹೊಳೆಯುತ್ತಿರುವ ಜ್ಯೋತಿ ಪರಮಾತ್ಮನಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ. ಕಿರದಳ್ಳಿಯ ಗ್ರಾಮದ ಸಕಲ ಸದ್ಭಕ್ತರು ತುಂಬಾ ಭಾಗ್ಯಶಾಲಿಗಳು. ಅಪಗಳು ಒಂದು ದಿವಸ ಸಿಗಬೇಕಂದ್ರೆ ತುಂಬಾ ಕಷ್ಟ. ಅಂಥದ್ರೊಳಗೆ ನಿಮ್ಮ ಗ್ರಾಮಕ್ಕ ಮೂರು ಮೂರು ಸಲ ಬರುವಂತ ಭಾಗ್ಯ ಪಡ್ಕೊಂಡದಂದ್ರ ನೀವು ಕಿರದಳ್ಳಿಯ ಗ್ರಾಮಸ್ಥರೆಲ್ಲರೂ ಸಣ್ಣ ಭಕ್ತರಲ್ಲ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಎಷ್ಟೋ ಸಲ ಎಷ್ಟೋ ಜನ ಬಯಸ್ತಾರೆ ಗುರುಗಳು ನಮ್ಮ ಗ್ರಾಮಕ್ಕೆ ಬರಲಿ, ಅವರ ಒಂದು ಹಿತನುಡಿಗಳನ್ನ ಕೇಳಿ ನಮ್ಮ ಜನ್ಮವನ್ನ ಪಾವನ ಮಾಡ್ಕೊಳ್ಳೋ ಅನ್ನುವ ನಿಟ್ಟಿನೊಳಗ ಗುರುಗಳು ಬಂದ್ರೆ ಸಾಕು ಅಂತ ಹೇಳಿ ಎಷ್ಟೊಂದು ಅಪೇಕ್ಷಿದ್ರು ಸಹಿತ ಅಪೇಕ್ಷಿಸಿದ್ರು ಸಹಿತ ಬರದಿರುವಂತ ಗುರುಗಳು ಇವತ್ತಿನ ದಿವಸ ನಿಮ್ಮ ಗ್ರಾಮಕ್ಕ ಮೂರು ಮೂರು ದಿವಸ ಬಂದು ಪ್ರವಚನ ಮಾಡಿ ನಿಮಗೆ ಆಶೀರ್ವಾದವನ್ನ ಆಶೀರ್ವಾದ ರೂಪದಲ್ಲಿ ಆಶೀರ್ವಚನ ರೂಪವನ್ನ ನೀಡ್ತಾರಂತಂದ್ರೆ ಎಲ್ಲರೂ ನೀವು ಭಾಗ್ಯಶಾಲಿಗಳು ಅನ್ನುವಂಥದ್ದು. ಆ ಒಂದು ನಿಟ್ಟಿನೊಳಗ ಇವತ್ತಿನ ದಿವಸ ಅಪ್ಪವರು ನಮ್ಮ ಜೊತೆಗಿದ್ದಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತರ ನಮ್ಮ ಪುರಾಣವು ಸುಗಮವಾಗಿ ಸಾಗ್ತೈತಿ. ಪುರಾಣ ಮುಗಿದ ನಂತರ ಪುರಾಣ ಪುರಾಣದ ಒಂದಿಷ್ಟು ವಿಷಯ ಆದ ಮೇಲೆ ಅಪ್ಪ ಅವರ ಆಶೀರ್ವಚನ ಇರ್ತೈತಿ. ತಾವೆಲ್ಲರೂ ಆಶೀರ್ವಚನವನ್ನು ಆಲಿಸಬೇಕೆಂದು ಹೇಳುತ್ತಾ ಈಗ ನಮ್ಮ ಪುರಾಣಕ್ಕೆ ಪ್ರಾರಂಭವನ್ನ ಮಾಡೋಣ. ಎಲ್ಲಿಗೆ ಬಂದಿತ್ತು ನಿನ್ನೆಯ ದಿವಸ ಪುರಾಣದ? ನಿನ್ನೆ ಎಲ್ಲರೂ ಬಹಳ ಚಂದ ಕುಂತ ಕೇಳಿರಿ. ರಾಕ್ಷಸಿ ಸಂಹಾರ ನಮ್ ನಿರೂಪಣೆ ಮಾಡೋರು ಹೇಳಿದ್ರು. ಹ್ಮ್ ನಿನ್ನೆಯ ದಿವಸ ನಾವು ಮುಗಿಸ್ತೀವಿ ಅಂದ್ರೆ ಬ್ಯಾಡ್ರಿ ಹಚ್ಚಾರ ಇನ್ನೊಂದ್ ಸ್ವಲ್ಪ ಹೇಳ್ರಿ ಅಂತೇಳಿ ಎಲ್ಲರೂ ಬಹಳ ಆಸಕ್ತರಾಗಿ ಕುಳಿತು ಕೇಳಿದ್ರಿ. ಬಹುತೇಕ ಎಲ್ಲರಲ್ಲೂ ಸಹಿತ ಅಚ್ಚು ಒತ್ತದಂಗ ಆಗೈತಿ ಅನ್ನುವಂಥ ವಿಷಯ ರಾಕ್ಷಸಿಯ ಮತ್ತು ಪದ್ಮಗೊಂಡರ ನಡುವೆ ನಡೆದಂತ ಸಂದರ್ಭ ನಿಮ್ಮೆಲ್ಲರ ಮನದಟ್ಟ ಆಗ್ಯದೆ ಅಂತ ಅನ್ಕೊಂತ ಈಗ ಪುರಾಣವನ್ನ ಮುಂದುವರಿಸೋಣ. ಆ ಒಂದು ರಾಕ್ಷಸಿಯ ಸಂಹಾರವನ್ನ ಮಾಡಿ ಕಥಾನಾಯಕನಾಗಿರುವಂತ ರೇವಣ ಸಿದ್ಧರ ರೂಪವನ್ನು ಹೊತ್ತುಕೊಂಡು ಬಂದಿರುವಂತ ಪದ್ಮಗೊಂಡರು ಆ ರಾಕ್ಷಸಿಯನ್ನ ಸಂಹಾರ ಮಾಡಿ ಆ ರಾಕ್ಷಸಿಯ ಬಂಧನದಲ್ಲಿರುವಂತ ಸುಚಿಲೆಯನ್ನ ಭೂಪಗಂಗಾಧರ ಅರಸನ ಮಗಳನ್ನ ಏನ್ ಮಾಡ್ತಂದ್ರೆ ಏನ್ ಮಾಡ್ತಾರಂದ್ರೆ ಆ ರಾಕ್ಷಸಿಯಿಂದ ಬಿಡುಗಡೆಯನ್ನ ಮಾಡ್ತಾರೆ. ರಾಕ್ಷಸಿಯಿಂದ ಬಿಡುಗಡೆ ಮಾಡಿರುವಂತ ಸುಚಿಲೆಯನ್ನ ಪದ್ಮಗೊಂಡರಂತಾರೆ, ಸುಚಿಲಾದೇವಿ, ಆ ರಾಕ್ಷಸಿಯಿಂದ ನಿನ್ನನ್ನ ಬಿಡುಗಡೆ ಮಾಡಿದ್ದಾಗೈತಿ, ನಿನ್ನ ಗ್ರಾಮಕ್ಕ ಹೋಗೋಣ ಅನ್ನೋ ಸಂದರ್ಭದೊಳಗ ಸುಚಿಲಾದೇವಿ ಕಣ್ಣೀರ್ ಹಾಕ್ತಾಳೆ. ಭಗವಂತ, ಎಷ್ಟೋ ಜನ ಬಂದು ರಾಕ್ಷಸಿಯೊಡನೆ ಕಾದಾಡಿದ್ರು ಸಹಿತ ಆ ರಾಕ್ಷಸಿಯನ್ನ ಜಯಿಸಿ ನನ್ನಿಂದ ಇವರ ಬಂಧನವನ್ನ ಬಿಡುಗಡೆ ಮಾಡಿರ್ಲಿಲ್ಲ. ಆದ್ರೆ ನೀನ್ ಯಾರೋ ಮಹಾತ್ಮನಿದ್ದೀಯ, ದೈವಾಂಶ ಸಂಭೂತನಿದ್ದೀಯ ಅಂತ ಹೇಳಿ ಆ ತಾಯಿ ಸುಚಿಲಾದೇವಿ ಪದ್ಮಗೊಂಡರಲ್ಲಿ ವಿಜ್ಞಾಪನೆ ಮಾಡ್ಕೋತಾಳೆ. ನೀನು ರಾಕ್ಷಸಿಯ ಜೊತೆ ಕಾದಾಡಿ ನನ್ನನ್ನ ಬಿಡಿಸಿದೆ ಆ ಬಂಧನದಿಂದ ಅಂದ್ರೆ ಈ ಜೀವ ಮತ್ತೆ ಈ ಒಂದು ಜೀವ ಮತ್ತೆ ಜೀವನ ಎಲ್ಲವೂ ಸಹಿತ ನಿನಗೆ ಮುಡಿಪಾಗೈತಿ. ನಾನು ಮತ್ತೆ ನನ್ನನ್ನು ಏನ್ ಮಾಡಬೇಡ ಅಂದ್ರ ಈ ರಾಜ್ಯಕ್ಕೆ ಒಯ್ದು ಬಿಡಬೇಡ ನನ್ನ ಅಂತ ಹೇಳ್ತಾರೆ. ಆ ರಾಜ್ಯ ನನಗೆ ಹೋಗ್ಲಕ್ಕೆ ಇಷ್ಟ ಇಲ್ಲ, ನಮ್ಮ ತಂದೆಯ ಹತ್ತಿರ ನನಗೆ ಹೋಗಲಕ್ಕೆ ಇಷ್ಟ ಇಲ್ಲ, ಈ ಜೀವ ಏನೇ ಇದ್ರೂ ನಿನ್ನನ್ನ ಮಾತ್ರ ಬಯಸ್ತೈತಿ ಅಂತ ಸುಚಿಲಾದೇವಿ ಹೇಳಿದಾಗ ಪದ್ಮಗೊಂಡರಂತಾರೆ, ದೇವಿ ನನಗ ಈಗಾಗಲೇ ಮದುವೆ ಆಗೈತಿ, ಊರೊಳಗ ತಂದೆ ತಾಯಿ ಅದಾರ, ನನ್ನ ಊರು ಜಾಗೃತ ಪಟ್ಟಣ, ಅಲ್ಲಿ ತಂದೆ ತಾಯಿ ಅದಾರ, ನನಗ ಮಡದಿ ಅದಾರ, ಆ ಮಡದಿಗೆ ನಾನು ಮೋಸ ಮಾಡುವುದಿಲ್ಲ, ನನಗೆ ನಾನು ನಿನ್ನನ್ನ ವಿವಾಹ ಆಗುವುದಿಲ್ಲ ಅಂತ ಪದ್ಮಗೊಂಡ್ರಂತಾರೆ. ಪದ್ಮಗೊಂಡ್ರ ಅಂದ ತಕ್ಷಣ ಸುಚಿಲಾದೇವಿ ಪದ್ಮಗೊಂಡ್ರ ಕಾಲಿಗೆ ಬೀಳ್ತಾಳೆ. ಭಗವಂತ, ಈ ಜನ್ಮ ನಾಶ ಆಗಿ ಹೋಗುದಿತ್ತು ರಾಕ್ಷಸಿ ಕೈಯೊಳಗ, ನಿನ್ನಿಂದ ಮುಕ್ತಿಯನ್ನು ಪಡೆದೈತಿ, ನೀನೇನಾದ್ರೂ ಅನಾಥವಾಗಿ ಬಿಟ್ಟಿ ಅಂತಂದ್ರೆ ನನ್ನ ಜೀವ ನಿನ್ನ ಪಾದದೊಳಗೆ ಬಿಡ್ತೀನಿ ವಿನಃ ಈ ಜೀವ ನಿನ್ನ ಬಿಟ್ಟಿರುವುದಿಲ್ಲ ಅಂತ ಸುಚಿಲಾದೇವಿ ಕಣ್ಣೀರ್ ಹಾಕ್ತಾಳೆ ಪದ್ಮಗೊಂಡ್ರ ಎದುರಿಗೆ. ಪದ್ಮಗೊಂಡ್ರು ಆ ಸುಚಿಲಾದೇವಿಯ ಕಣ್ಣೀರನ್ನ ನೋಡದೆ, ಆ ಹೆಣ್ಣು ಮಗಳ ಕಣ್ಣೀರನ್ನ ನೋಡದೆ, ಭಗವಂತನ ನಿರೀಕ್ಷೆ ಏನಿದೆಯೋ, ಆ ಭಗವಂತನ ಇಚ್ಛೆ ಅದೇನಿದೆಯೋ ಹಾಗೆ ಆಗಲಿ ದೇವಿ, ನಾನು ಏನ್ ಮಾಡ್ತೀನಿ ಅಂದ್ರ ನನ್ನ ತಂದೆ ಭಗವಂತನನ್ನ ಧ್ಯಾನಿಸ್ತೇನೆ, ಭಗವಂತನ ಒಂದು ಅಪ್ಪಣೆ ಆಯ್ತು ಅಂತಂದ್ರೆ ನಾನು ನಿನ್ನನ್ನ ವಿವಾಹ ಆಗ್ತೇನೆ ಅಂತ ಪದ್ಮಗೊಂಡ್ರು ಏನ್ ಮಾಡ್ತಾರಂದ್ರೆ ಆ ಸುಚಿಲಾದೇವಿಯನ್ನ ಅಲ್ಲೇ ಗವಿ ಮುಂದೆ ಕೂಡಿಸಿ ಒಂದೆರಡು ಹರದಾರಿ ದೂರ ಹೋಗಿ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾರೆ. ಭಕ್ತಿಯಿಂದ ನಾಮಸ್ಮರಣೆ ಮಾಡಿದರೆ ಭಗವಂತ ಭಕ್ತರನ್ನ ಕಂಡು ಎಲ್ಲಿದ್ದರೂ ಸಹಿತ ಓಡಿ ಬರ್ತಾನನ್ನುವಂಗ ಭಕ್ತಿಯಿಂದ ನಾಮಸ್ಮರಣೆ ಮಾಡಿರುವ ಪದ್ಮಗೊಂಡ್ರ ಹತ್ತಿರ ಆ ಭಗವಂತ ಪ್ರತ್ಯಕ್ಷ ಆಗ್ತಾನೆ. ಆಗಿ ಒಂದ್ ಮಾತು ಹೇಳ್ತಾನೆ, ಪದ್ಮಗೊಂಡ ಅವಳ ಜಯಿಸಿರುವಂತಹ ಸುಚಿಲಾದೇವಿ ನಿನ್ನನ್ನ ಮಾತ್ರ ಮನಸ್ಸಿನಲ್ಲಿ ಇಟ್ಟಿದ್ದಾಳೆ, ಅವಳ ಮನಸ್ಸನ್ನ ನೋಯಿಸಬೇಡ, ನಾವು ನಮ್ಮ ಸಮ್ಮುಖದೊಳಗ ಅವಳ ವಿವಾಹವನ್ನ ಮಾಡ್ತೇವೆ ಅಂತ ಭಗವಂತ ಮೂರು ಮೂಕಣ್ಣ ಶಿವ ಹೇಳ್ತಾನೆ.
ಶಿವನ ಆಜ್ಞೆಯನ್ನು ಪರಿಪಾಲನೆ ಮಾಡುವಂತ ಪದ್ಮಗೊಂಡ, ತಂದೆ ನೀನು ನೀನಿಟ್ಟಿರುವಂತ ಆಜ್ಞೆ, ನೀನು ತೋರಿಸಿರುವಂತ ಆಜ್ಞೆಗೆ ನಾನು ಯಾವತ್ತೂ ಶಿರಸ ಆಜ್ಞೆ ಪಾಲಕನಾಗಿರುತ್ತೇನೆ ಅಂತ ಹೇಳಿ ಭಗವಂತನ ಒಡಗೂಡಿಕೊಂಡು ಸಕಲ ದೇವ ದೇವಾನುತೆಗಳೆಲ್ಲ ಕರ್ಕೊಂಡು ಕಿನ್ನರ ಕಿಂಪುರುಷಾದಿಗಳು ಋಷಿಮುನಿವರ್ಯರ ಸಮೇತವಾಗಿ ಆ ಗುಹೆ ಹತ್ತಿರ ಬರ್ತಾರೆ ಸುಚಿಲಾದೇವಿಯನ್ನು ನೋಡಲು. ಸುಚಿಲೆಯ ಹತ್ತಿರ ಬಂದು ಎಲ್ಲ ದೇವಾನುದೇವತೆಗಳು ಸುತ್ತುಗಟ್ಟಿ ಪದ್ಮಗೊಂಡನ ಒಂದು ರಾಕ್ಷಸಿಯ ಸಂಹಾರ ವಿಷಯದ ಅನುಸಾರವಾಗಿ ಆತನ ಕೊಂಡಾಡಿದ್ದೆ ಕೊಂಡಾಡಿದ್ದು. ಬ್ರಹ್ಮ ಬ್ರಹ್ಮ ರಾಕ್ಷಸಿ ಆಗಿರುವಂತ ಆ ಒಂದು ರಾಕ್ಷಸಿಯನ್ನ ಸಂಹಾರ ಮಾಡೋದಷ್ಟು ಸುಲಭದ ಯಾರಿಗೂ ನೀಗದಿರುವಂತ ಕೆಲಸವನ್ನ ವೀರ ಶೂರ ಧೀರನಾಗಿರುವಂತ ಮಹಾತ್ಮ ಯೋಗಿ ಪುರುಷ ಪದ್ಮಗೊಂಡ ಮಾಡಿದನೆಂದು ಕೊಂಡಾಡಿ ಈಗ ಏನ್ ಮಾಡ್ತಾರಂದ್ರೆ ಪದ್ಮಗೊಂಡ ಮತ್ತು ಸುಚಿಲೆಯನ್ನ ವಿವಾಹಕ್ಕೆ ಮುಂದಾಗ್ತಾರೆ ಸಕಲ ದೇವಾನುದೇವತೆಗಳೆನ್ನುವಂಥದ್ದು. ದೇವಾನುದೇವತೆಗಳೆಲ್ಲ ಸೇರಿಕೊಂಡು ಪದ್ಮಗೊಂಡ ಮತ್ತು ಸುಚಿಲೆಯ ವಿವಾಹವನ್ನ ಮಾಡ್ತಾರೆ. ಸಕಲ ಕೈಂಕರ್ಯಗಳೆಲ್ಲ ನಿವಾರಿಸುವಂತ ಸಕಲ ಕೈಂಕರ್ಯಗಳೊಂದಿಗೆ ಮದುವೆ ವಿವಾಹ ವಿವಾಹವನ್ನು ಮಾಡ್ತಾರೆ. ಮಾಡುವ ಸಂದರ್ಭದೊಳಗ ನಾವೆಲ್ಲ ಚಾಜ ಮಾಡುವ ಮಾಡ್ತೀವಲ್ಲ ಮದುವೆಯೊಳಗ, ಮಾಡ್ತಿರಲ್ಲ ತಾಯಿದಾರ ತಾವೆಲ್ಲರೂ ಚಾಜವನ್ನ ಕಂಕಣ ಕಟ್ಕೋತಿ. ನಾವೆಲ್ಲ ಮದುವೆ ಆಗುವ ಸಂದರ್ಭದೊಳಗ ಪ್ರತಿಯೊಬ್ಬರು ಚಾಜದೊಳಗೆ ಯಾರ್ಯಾರು ಭಾಗವಹಿಸ್ತಿರಲ್ಲ ಅವರೆಲ್ಲರ ಕೈಗೆ ಕಂಕಣವನ್ನ ಕಟ್ಟಿಕೊಂಡು ಮದುವೆಯ ಒಳಗಡೆ ಪ್ರವೇಶ ಮಾಡುವಂಥದ್ದು. ಒಂದ ಆ ಮದುವೆಯ ಕೈಂಕರ್ಯಗಳೆಲ್ಲ ಸಕಲ ಪೂಜೆಗಳೆಲ್ಲ ಮಾಡ್ಬೇಕಂದ್ರೆ ಕಂಕಣ ಬದ್ಧರಾಗಿ ನಿಲ್ಲಬೇಕು. ಆದರೆ ಆ ಬೆಟ್ಟದಲ್ಲಿ ಆ ಗುಹೆ ಹತ್ತಿರ ಯಾವುದೇ ತರಹದ ಕಂಕಣಗಳಿರ್ಲಿಲ್ಲ. ಕಂಕಣವನ್ನ ಕಟ್ಟಿಕೊಂಡು ನಾವು ಮದುವೆಯನ್ನ ಮಾಡಬೇಕು. ದೇವಾನು ದೇವತೆಗಳಿಗೆ ವಿಚಾರ ಬರುತ್ತೆ, ಒಂದು ನಿಯಮ ಐತೆ ಮದುವೆ ಮಾಡುವಾಗ ಎಲ್ಲರೂ ಕೈಗೆ ಕಂಕಣವನ್ನ ಕಟ್ಟಿಕೊಂಡು ಮದುವೆಯ ಮದುವೆಯ ಸಕಲ ಉಸ್ತುವಾರಿಯನ್ನ ಮಾಡಬೇಕು, ಪೂಜೆಯನ್ನ ಮಾಡಬೇಕು, ಮದುವೆಯ ಪೂಜೆಯನ್ನ ಪ್ರಾರಂಭ ಮಾಡಬೇಕಂತ ವಿಚಾರ ಮಾಡಿದಾಗ ಕುರಿ ಹಟ್ಟಿ ಹಾಕಿರುವಂತದ್ದು ಕಣ್ಣಿಗೆ ಕಾಣುತ್ತೆ. ದೇವತೆಗಳೆಲ್ಲ ಸೇರ್ಕೊಂಡು ವಿಚಾರ ಮಾಡ್ತಾರೆ, ಪದ್ಮಗೊಂಡನಿಗೆ ಕಂಕಣವನ್ನ ಎದರಿಂದ ಕಟ್ಟಬೇಕು ಅಂತಂದ್ರೆ ಉಣ್ಣಿ ಗುರಿಯ ಒಂದು ಕಂಕಣವನ್ನ, ಉಣ್ಣಿಗುರಿಯ ಕೂದಲನ್ನ ರೋಮಗಳಿಂದ ತಯಾರಿಸಿರುವಂತ ಕಂಕಣವನ್ನ ಕಟ್ಟಿ ಅವರು ವಿವಾಹವನ್ನ ಮಾಡಲು ಇಚ್ಛಿಸುತ್ತಾರೆ. ದೇವತೆಗಳೆಲ್ಲ ಸೇರ್ಕೊಂಡು ನೋಡ್ಬೇಕಿಲ್ಲಿ ಎಂತ ಮಹತ್ವ ಅಂತಂದ್ರೆ, ನಾವೆಲ್ಲರೂ ಕೌದಿದಾರನೋ ಬಿಳಿ ಉಂಡಿದಾರನೋ ಕಟ್ಟುಗೋತೀವಿ ಕೈಗೆ. ಆದರೆ ಪದ್ಮಗೊಂಡರ ವಿವಾಹ ಮದುವೆ ಹೆಂಗಾಗುತ್ತೆ ಅಂತಂದ್ರೆ, ಭಗವಂತ ಸಾಕ್ಷಾತ್ ಪರಮೇಶ್ವರನ ಸಮ್ಮುಖದಲ್ಲಿ ದೇವಾನುದೇವತೆಗಳ ಸಮ್ಮುಖದೊಳಗೆ ಶುದ್ಧ ಉಣ್ಣಿಗುರಿಯ ಕಂಕಣವನ್ನ ಉಣ್ಣಿಗುರಿಯ ರೋಮಗಳಿಂದ ತಯಾರಿಸಿರುವಂತ ಉಣ್ಣಿಯ ಕಂಕಣದಿಂದ ಆ ಒಂದು ಪದ್ಮಗೊಂಡ ಮತ್ತು ಸುಚಿಲೆಯರ ವಿವಾಹವಾಗುತ್ತದೆ.
ಉಣ್ಣಿ ಕಂಕಣವನ್ನ ತೆಗೆದುಕೊಂಡು ಎಲ್ಲರೂ ದೇವತೆಗಳೆಲ್ಲ ಕೈಯೊಳಗ ಧರಿಸಿಕೊಂಡು ಪದ್ಮಗೊಂಡ ಮತ್ತು ಸುಚಿಲೆಯ ಕೈಯೊಳಗ ಕಟ್ಟುತ್ತಾರೆ. ಕಟ್ಟಿ ಸಕಲ ದೇವತೆಯ ಸಮ್ಮುಖದೊಳಗೆ ಪದ್ಮಗೊಂಡ ಮತ್ತು ಸುಚಿಲೆಯ ವಿವಾಹ ಜರುಗುತ್ತದೆ. ಜರುಗಿದ ನಂತರ ಎಲ್ಲರೂ ಸಹಿತ ದೇವಾನ ದೇವತೆಗಳವರನ್ನ ಆಶೀರ್ವದಿಸಿ ಕೈಲಾಸದೊಳಗ ನೀವು ಧರೆಯೊಳಗ ನೀವು ಉತ್ತಮ ಸತಿಪತಿಗಳಾಗಿ ದಂಪತಿಗಳಾಗಿ ಜೀವನವನ್ನ ಮಾಡಿರಿ, ಹಾಲಮತದ ಕುಲದೊಳಗ ನೀವು ಉತ್ತಮರಾಗಿ ಜೀವನವನ್ನ ಮಾಡಿರಿ, ಸದಾ ಭಗವಂತನ ನಾಮಸ್ಮರಣೆಯನ್ನ ಮಾಡಿಕೊಂಡಂತ ವಿಷಯವನ್ನ ಅವರಿಗೆ ತಿಳಿಸಿ ಭಗವಂತ ಪರಮೇಶ್ವರ ಮತ್ತು ಪಾರ್ವತಿಯರು ಅವರ ಇಬ್ಬರಿಗೂ ಸಹಿತ ಆಶೀರ್ವದಿಸಿ ಕೈಲಾಸ ಮಾರ್ಗವಾಗಿ ಹೋಗುತ್ತಾರೆ. ಇತ್ತ ಪದ್ಮಗೊಂಡ ಸುಚಲಾದೇವಿಯನ್ನ ಕರೆದುಕೊಂಡು ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಬೀರಲಿಂಗೇಶ್ವರ ಮಹಾರಾಜ್ ಕಿ. ಸೊಳ್ಳಿ ಬಾಳ್ ಕೇಳಕತ್ತ ಅನ್ಸುತ್ತಲ್ರಿ, ಬಾಳ್ ಮಾತಾಡಕತ್ತಿದ್ರಿ ಇವತ್ತು. ಅಪ್ಪಗಳು ಬಂದಿದ್ದಾರೆ ಇವತ್ತು. ನೀವ್ ಏನ್ರ ಬಾಳ್ ಮಾತಾಡಿದ್ರ ಅಂದ್ರೆ ನಿನ್ನೆ ನಾವ್ ಹೇಳಿದ ಪುರಾಣ ಎಲ್ಲ ಡಲ್ ಆಗ್ಬಿಡ್ತದ ನೋಡು. ಹ ಹಂಗೆಲ್ಲ ಏನೂ ಆಗ್ಬಾರ್ದು ಅಂತಂದ್ರೆ ನೀವೆಲ್ಲರೂ ಸುಮ್ ಕೊಡ್ಬೇಕು. ಇನ್ನ ಅಪ್ಪಗಳು ಆಶೀರ್ವಚನ ಐತಿ, ವಿಷಯ ಬಾಳ ಐತಿ ನಿಮಗೆ ತಿಳಿಸುವಂತದ್ದು. ಅವರ ಆಶೀರ್ವಚನವನ್ನ ನಾವು ಕೇಳೋದೇ ಒಂದು ಸೌಭಾಗ್ಯ. ಅತಿ ಆದಷ್ಟು ಬೇಗನೆ ನಮ್ಮ ವಿಷಯಕ್ಕ ವಿರಾಮವನ್ನ ನೀಡೋಣ. ಆ ಒಂದು ನಿಟ್ಟಿನೊಳಗ ವಿಷಯ ಬಾಳ ಇದ್ದ ಸಂಬಂಧಾಗಿ ಇನ್ನೊಂದು ಸ್ವಲ್ಪ ಪುರಾಣವನ್ನು ಹೇಳಂತ ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಪದ್ಮಗೊಂಡ ಸುಶೀಲೆ ದೇವಿಯನ್ನ ಕರೆದುಕೊಂಡು ಭೂಪಗಂಗಾಧರ ಅರಸ ರಾಜನ ಅರಮನೆಗೆ ಹೋಗ್ತಾನೆ. ಹೋಗಿ ಭೂಪಗಂಗಾಧರ ಅರಸನಿಗೆ ಹೇಳ್ತಾರೆ, ನಿನ್ನ ಮಗಳು ರಾಕ್ಷಸಿಯ ಅಧೀನದಲ್ಲಿರುವಂತ ಮಗಳನ್ನ ನಾನು ರಾಕ್ಷಸಿಯ ಸಂಹಾರವನ್ನ ಮಾಡಿ ನಿನ್ನ ಮಗಳನ್ನ ಬಿಡಿಸಿಕೊಂಡು ಬಂದಿದ್ದಾಗೈತಿ. ಏನ್ ಮಾಡ್ಬೇಕು ಅಂತಂದ್ರೆ ಆ ಮಗಳನ್ನ ನೀನು ನಿನ್ನ ರಕ್ಷಣೆ ಒಳಗ ನಾನು ಬಿಟ್ಟು ಹೋಗ್ತೇನೆ. ಭಗವಂತನ ಸಮ್ಮುಖದೊಳಗೆ ನಮಗೆ ಇಬ್ಬರಿಗೆ ವಿವಾಹ ಮದುವೆ ಆಗೈತಿ. ನಾವೀಗೆಲ್ಲ ನಾವಿಬ್ಬರು ದಂಪತಿಗಳು ನನ್ನ ಮಡದಿಯನ್ನ ನಿಮ್ಮ ಮನೆಯೊಳಗ ಬಿಟ್ಟು ಹೋಗ್ತೀನಿ ಅಂತ ಆ ಭೂಪಗಂಗಾಧರ ಅರಸನಿಗೆ ಹೇಳಿ ಸುಚಿಲಾದೇವಿಯನ್ನ ಅರಮನೆಯೊಳಗ ಬಿಟ್ಟು ಯಥಾರೀತಿಯಾಗಿ ಜಾಗೃತಪುರ ಪಟ್ಟಣದಲ್ಲಿರುವಂತಹ ತಂದೆಯ ತಾಯಿಯ ಯೋಗಕ್ಷೇಮವನ್ನು ವಿಚಾರಿಸಲು ಪದ್ಮಗೊಂಡರು ಜಾಗೃತ ಪಟ್ಟಣಕ್ಕೆ ಹೋಗುವಂಥದ್ದು. ಸಾವಿರ ಕುರಿಗಳನ್ನ ಸಂರಕ್ಷಣಾ ಭಾರವನ್ನು ಹೊತ್ತಿರುವಂತಹ ಪದ್ಮಗೊಂಡರು ಕುರಿಗಳ ರಕ್ಷಣೆಗೆ ಕಾಡು ಮೇಡುಗಳ ಗುಡ್ಡಗಳನ್ನು ಅಲಿಯುತ್ತಾ ಅಲಿಯುತ್ತಾ ಬರುವ ಬಂದು ಹಲವಾರು ವರ್ಷಗಳು ಕಳೆದಿದ್ವು.
ಕಳೆದವರ ಸಂಬರ ಸಂದರ್ಭದಲ್ಲಿ ಪದ್ಮಗೊಂಡರಿಗೆ ತಂದೆ ತಾಯಿಯ ಯೋಗಕ್ಷೇಮದ ವಿಚಾರವಾಗ್ತೈತಿ. ನಾನೇನೋ ಕುರಿಗಳ ಸಂರಕ್ಷಣೆಗಾಗಿ ಕಾಡು ಮೇಡುಗಳನ್ನೆಲ್ಲ ಅಲ್ಕೊಂತ ಬಂದೆ, ನನ್ನ ತಂದೆ ತಾಯಿಯ ಯೋಗಕ್ಷೇಮವು ಹೇಗಿದೆ ಎಂತು ಅಂತೇಳಿ ವಿಚಾರ ಮಾಡಿ ಪ ತನ್ನ ಸತಿಯನ್ನ ಸುಚಲಾದೇವಿಯನ್ನ ಭೂಪಗಂಗಾಧರ ಅರಸನ ರಾಜ್ಯದೊಳಗ ಬಿಟ್ಟು ಪದ್ಮಗೊಂಡರು ಏನ್ ಮಾಡ್ತಾರಂದ್ರೆ ತಮ್ಮ ಜಾಗೃತ ಪರ ಪಟ್ಟಣ ಮೂಲತಃ ಇರುವಂತ ತಮ್ಮ ಗ್ರಾಮಕ್ಕೆ ತೆರಳುವಂತವರಾಗ್ತಾರೆ. ಸಾವಿರ ಕುರಿಗಳನ್ನ ಕಾಯ್ಕೊಂತ ಪಟ್ಟಣಕ್ಕೆ ಹೋಗ್ತಾರೆ. ಜಾಗೃತ ಪರ ಪಟ್ಟಣದೊಳಗೆ ಇರುವಂತ ಮುದ್ದಾಯಿ ಮುದ್ದುಗೊಂಡರ ತಂದೆ ತಾಯಿಯನ್ನ ಯೋಗಕ್ಷೇಮದ ವಿಚಾರವನ್ನ ಏನ ಎಂತಾಗೈತೆ ಅಂತ ತಿಳ್ಕೊಂಡು ಹೋಗಿ ಜಾಗೃತ ಪರ ಪಟ್ಟಣಕ್ಕೆ ಹೋಗಿ ಮನೆಯೊಳಗೆ ಮನೆಯೊಳಗೆ ಪ್ರವೇಶ ಮಾಡ್ತಾರೆ. ಅಪ್ಪ ಇಮ್ ಅಪ್ಪ ಅಮ್ಮ ಮುದ್ದಾಯಿ ಮುದ್ದುಗೊಂಡರು ಇಬ್ಬರು ಸಹಿತ ಮಂಚದ ಮೇಲೆ ಕುಳಿತಿರ್ತಾರೆ. ಮುದ್ದುಗೊಂಡರನ್ನ ನೋಡಿದ ಕೂಡಲೇ ನನ್ನ ಮಗ ಬಂದ, ನನ್ನ ಕಂದ ಬಂದ ಅಂತ ಹೇಳಿ ಬಹಳ ದಿವಸದಿಂದ ಮಗನ ಮಾರಿ ನೋಡಿರ್ಲಿಲ್ಲ ತಂದೆ ತಾಯಿ ಇಬ್ರು. ತಂದೆ ತಾಯಿ ಇಬ್ರು ಮಗನ ಮಾರಿಯನ್ನ ನೋಡಿರ್ಲಿಲ್ಲ. ಹೋಗಿ ಮಗನನ್ನ ಅಪ್ಪಿಕೊಳ್ತಾರೆ. ಯಪ್ಪ, ನೀನ್ ಹೆಂಗಿದೀಯ, ಆರಾಮಿದೆಯಲ್ಲ, ನೀನು ಚೆನ್ನಾಗಿದೆಯಲ್ಲ, ನಿನ್ನ ಆರೋಗ್ಯ ಎಲ್ಲ ಸರಿ ಆಯ್ತಿಲ್ಲ ಅಂತ ವಿಚಾರ ಮಾಡ್ತಾರೆ. ಯೋಗಕ್ಷೇಮವನ್ನು ವಿಚಾರಿಸ್ತಾರೆ ತಂದೆ ತಾಯಿಯರು. ಯೋಗಕ್ಷೇಮವನ್ನೆಲ್ಲ ವಿಚಾರಿಸಿ, ನಿನ್ನ ಕುರಿಗಳು ಹೆಂಗಿದಾವು, ಕುರಿಗಳೆಲ್ಲ ಕುರಿ ಹಿಂಡು ಚೆನ್ನಾಗಿತ್ತಿಲ್ಲಪ್ಪ, ಇದೆಲ್ಲ ಕುಶಲೋಪಚಾರವನ್ನ ನೋಡಿಕೊಂಡು ಪದ್ಮಗೊಂಡರು ಏನ್ ಮಾಡ್ತಾರೆ ಅಂತಂದ್ರೆ ಮುಂದೆ ಒಳಗೆ ಅರಮನೆಯ ಆ ಮನೆ ಒಳಗೆ ಪ್ರವೇಶ ಮಾಡ್ತಾರೆ ಮಡದಿ ಜಿಂಕಾದೇವಿಯನ್ನ ನೋಡಲು. ಒಳಗೆ ಹೋಗ್ತಾರೆ ಪದ್ಮಗೊಂಡರು ಜಿಂಕಾದೇವಿಯನ್ನ ನೋಡಲು. ಕೋಣೆಯ ಒಳಗೆ ಪ್ರವೇಶ ಮಾಡಿದ ತಕ್ಷಣ ಜಿಂಕಾದೇವಿ ಮಂಚದ ಮೇಲೆ ಕುಳಿತಿರ್ತಾಳೆ. ಮಂಚದ ಮೇಲೆ ಕುಳಿತಿರುವಂತ ಜಿಂಕಾದೇವಿಯನ್ನ ಕಣ್ತಾ ಕಣ್ ತುಂಬಾ ನೋಡ್ತಾರೆ ಪದ್ಮಗೊಂಡರು. ಮದುವೆ ಆಗಿ ಹೊಸದರಲ್ಲಿ ನೋಡಿರುವಂತ ಜಿಂಕಾದೇವಿನೇ ಬೇರೆ, ಈಗ ನೋಡುತ್ತಿರುವಂತ ಜಿಂಕಾದೇವಿನೇ ಬೇರೆ. ಏಕೆಂದರೆ ದೈವಾಂಶ ಸಂಭೂತನಾಗಿರುವಂತ ಹಾಲಮತದ ಒಡೆಯನಾಗಿರುವಂತ ಶಾಂತ ಮುತ್ತಯ್ಯ ಜಿಂಕಾದೇವಿಯ ಗರ್ಭದೊಳಗ ಒಂಬತ್ತು ತಿಂಗಳ ಕೂಸಾಗಿದ್ದಾನೆ. ನೋಡ್ತಾರೆ ಪದ್ಮಗೊಂಡರು, ಏನು ಜಿಂಕಾದೇವಿಯ ಆಕಾರವೆಲ್ಲ ಬದಲಾವಣೆಯಾಗಿದೆ, ಮುಖದೊಳಗೆ ಸೂರ್ಯನ ತೇಜಸ್ಸು ಬಂದಿದೆ. ನನ್ನ ಮಗನಾಗಿರುವಂತ ಜಿಂಕಾದೇವಿಯ ಹೊಟ್ಟೆಯಲ್ಲಿರುವಂತ ಪಿಂಡ ಸಾಮಾನ್ಯವಾದಂಥದ್ದಲ್ಲ, ಸಾಕ್ಷಾತ್ ಭಗವಂತನ ರೂಪದಲ್ಲಿರುವಂಥದ್ದು. ಮುಂದೆ ಈ ಒಂದು ಮಗುವಿನ ಜನನ ಇಡೀ ನಮ್ಮ ಒಂದು ಕುಲಕ್ಕೆ ಒಡೆಯನಾಗುವಂತ ರೂಪ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅಂತೇಳಿ ಆ ದೇವಿಯ ಮುಂದೆ ವಿಶ್ಲೇಷ ವಿಷಯವನ್ನು ವಿಶ್ಲೇಷಣೆ ಮಾಡ್ತಾರೆ ಪದ್ಮಗೊಂಡರು.
ದೇವಿಯ ಮುಂದೆ ಹೇಳ್ತಾರೆ, ನೋಡಮ್ಮ, ನಿನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವಂತ ಈ ಕಂದ ಇದೆಯಲ್ಲ, ಇವನು ಸಾಮಾನ್ಯವಾದಂತವನಲ್ಲ. ಇವನು ಮುಂದೆ ಅವತಾರಿ ಪುರುಷ, ಯೋಗಿ ಪುರುಷ, ಸಿದ್ಧಿ ಪುರುಷ, ಹಾಲು ಮತದ ಒಡೆಯನಾಗಿ ಭೂಲೋಕಕ್ಕೆ ಬರ್ತಾನ ಅನ್ನುವಂತ ವಿಷಯವನ್ನ ಹೇಳುತ್ತಿರುವ ಸಂದರ್ಭದಲ್ಲಿ ಆ ತಾಯಿ ಏನಾಗ್ತಾಳೆ ಅಂದ್ರೆ ಮೂರ್ಛೆ ಹೋಗ್ತಾಳೆ. ವಿಷಯವನ್ನ ಕೇಳಿ ಮೂರ್ಛೆ ಹೋಗ್ತಾಳೆ. ಪ್ರಸವ ವೇದನೆಯ ಪ್ರಾರಂಭ ಆಗುತ್ತೆ ಪದ್ಮಗೊಂಡನ ಹೆಂಡತಿಗೆ ಜಿಂಕಾದೇವಿಗೆ. ಪದ್ಮಗೊಂಡ ಅಂತಾನೆ, ಜಿಂಕಾದೇವಿ, ಜಿಂಕಾ ಜಿಂಕಾ, ನಿನಗೇನಾಯ್ತು ಅಂತ ಹೇಳಿ ಗಲ್ಲ ಬಡದೆಬ್ಬಿಸ್ತಾರೆ. ಯಾರು? ಪದ್ಮಗೊಂಡರು ಜಿಂಕಾದೇವಿಗೆ. ನವಮಾಸ ತುಂಬಿದ ಗರ್ಭಿಣಿ, ನವಮಾಸ ತುಂಬಿದ ಗರ್ಭಿಣಿ ಜಿಂಕಾದೇವಿಗೆ ಪ್ರಸವ ವೇದನೆಯಿಂದ ಬಳಲ್ತಾ ಇದ್ದಾಳೆ. ತಂದೆ ತಾಯಿಯನ್ನ ಕೂಗ್ತಾರೆ ಪದ್ಮಗೊಂಡ್ರು, ಯಪ್ಪ ಯವ್ವ, ಜಿಂಕಾದೇವಿ ಮೂರ್ಛೆ ಹೋಗಿದ್ದಾಳೆ, ಪ್ರಸವ ವೇದನೆ ಏನೋ ಪ್ರಾರಂಭ ಆಗಿದೆ ಅಂತ ಕಾಣ್ತೈತೆ, ನೀವೆಲ್ಲರೂ ಬೇಗ ಬನ್ನಿ. ಆ ತಾಯಿ ಒದ್ದಾಡ್ಲಕತ್ತ ಮಂಚದ ಮೇಲೆ ಬಿದ್ದು ಎಲ್ಲರೂ ಸೇರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಒಳಗಿನ ಕೋಣೆ ಒಳಗ ಆ ಜಿಂಕಾದೇವಿನ ಎತ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಆ ತಾಯಿಯನ್ನ, ಇಲ್ಲಮ್ಮ, ನಿನ್ನ ಹೊಟ್ಟಿ ಒಳಗೆ ಹುಟ್ಟುವಂತ ಕಂದ ಸಾಮಾನ್ಯದಂತ ವ್ಯಕ್ತಿ ಅಲ್ಲ, ಆತ ಜಗದುದ್ಧಾರಕ್ಕಾಗಿ ಜನಿಸುವಂತ ವ್ಯಕ್ತಿ. ಆತನ ಒಂದು ಈ ಪಾದಾರ್ಪಣೆ ಭೂಮಿಗೆ ಆಗಬೇಕಾದ್ರೆ ಸ್ವಲ್ಪ ಹೊತ್ತು ತ್ರಾಸ ಆಗ್ತೈತಿ ತಾಯಿ, ತಾಳು ಅಂತ ಹೇಳ್ತಾರೆ. ಮೇಲೆ ಕೈಲಾಸದೊಳಗ ಸಕಲ ದೇವಾನು ದೇವತೆಗಳೆಲ್ಲ ಭಗವಂತನನ್ನ ನಾಮಸ್ಮರಣೆ ಮಾಡ್ತಾರೆ, ಭಗವಂತನಿಗೆ ಶರಣು ಹೋಗ್ತಾರೆ. ಯಪ್ಪಾ ಭಗವಂತ, ಆ ದೇವಿಯ ಪ್ರಸವ ವೇದನೆಯಿಂದ ಅವಳನ್ನ ಮುಕ್ತಳನ್ನಾಗಿ ಮಾಡು, ಆ ಮಗುವಿನನ್ನ ಭೂಮಿಗೆ ಹಾಕು ತಂದೆ ಅಂತ ಕೈ ಮುಗಿತಾರೆ ಭಗವಂತನನ್ನ. ಭಗವಂತನನ್ನ ಕೋರುವಷ್ಟರಲ್ಲಿ ಭಗವಂತ ಇವರನ್ನೆಲ್ಲ ನಾಮಸ್ಮರಣೆಗೆ ಎಚ್ಚೆತ್ತು, ನಾನು ಹೋಗ್ತೇನೆ, ಆ ದೇವಿಯ ಮೇಲೆ ಆಶೀರ್ವಾದ ಮಾಡಿ ಆ ಒಂದು ಮುಂದೆ ಹುಟ್ಟುವಂತ ಮಗನಿಗೆ ಆಶೀರ್ವಾದ ಮಾಡಿ ಬರುತ್ತೇನೆ ಅಂತೇಳಿ ಭಗವಂತರು ಸಾಕ್ಷಾತ್ ಮುಕ್ಕಣ್ಣ ಪರಮೇಶ್ವರ ಭೂಲೋಕಕ್ಕೆ ಬಂದು ಆ ತಾಯಿಯ ಒಂದು ಪ್ರಸವ ವೇದೆಯನ್ನ ನೋಡಿ ಹತ್ತಿರ ಹೋಗ್ತಾರೆ. ಮಂಚದ ಹತ್ತಿರ ಹೋಗಿ ತಾಯಿಯ ತಲೆಯ ಮೇಲೆ ಕೈ ಇಟ್ಟ ಕೂಡಲೇ ಆ ಒಂದು ಮಗು ಹೆಂಗಿತ್ತು ಅಂದ್ರೆ ಕೋಟಿ ಸೂರ್ಯರ ತೇಜಸ್ಸನ್ನು ಹೊಂದಿರುವಂತಹ ದೈವಾಂಶ ಸಂಭೂತನಾಗಿರುವಂತಹ ಸಿದ್ಧಿ ಪುರುಷ, ಯೋಗಿ ಪುರುಷ, ಮಹಾತ್ಮ, ಹಾಲು ಮತದ ಜಗದೊಡೆಯ, ಗುರು ಪರಂಪರೆಯ ಮಾಲೀಕನಾಗಿರುವಂತಹ ಶಾಂತ ಮುತ್ತಯ್ಯ ಭೂಮಿಗೆ ಸ್ಪರ್ಶನ ಮಾಡ್ತಾರೆ ಅನ್ನುವಂಥದ್ದು.
ಶಿವಸಾಂಬ ಜೈ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ್.
ಪದ್ಮಗೊಂಡನ ಉದರದಿಂದ ಜನಿಸಿ ಬಂದಿರುವಂತ ಶಾಂತಮುತ್ತಯ್ಯ ಮೊದಲನೇ ಗಂಡು ಮಗನಾಗಿ, ಹಾಲು ಮತದ ಒಡೆಯನಾಗಿ, ಹಾಲು ಮತದ ಜನಕ್ಕೆಲ್ಲ, ಇಡೀ ಕುಲಕೋಟಿಗೆಲ್ಲ ಗುರುವಾಗಿ ಬರ್ತಾರೆ ಜನಿಸಿ. ಅವರು ಬಾಲಲೀಲಾವಳಿ ಹೇಗಿರುತ್ತದೆ, ಅವರು ಅದು ಹೇಗೆ ಪವಾಡಗಳನ್ನ ಮಾಡ್ತಾರೆ, ಅದ್ಯಾವ ರೀತಿಯಾಗಿ ಇಡೀ ಹಾಲುಮತ ಸಮಾಜಕ್ಕೆ ಗುರು ಪರಂಪರೆಯ ಗುರುಗಳ ಸ್ಥಾನವನ್ನ ದೊರಕುತ್ತೆ ಅನ್ನುವಂಥ ವಿಷಯವನ್ನ ನಮ್ಮ ಗವಾಯಿಗಳವರ ಒಂದು ಪದ್ಯ ಆದ ಮೇಲೆ ಮತ್ತೆ ವಿಷಯವನ್ನ ತಮ್ಮ ಮುಂದೆ ವಿಸ್ತರಣೆ ಮಾಡೋಣ.
ಒಂದು ಜನಪದ ಗೀತೆ ಇವತ್ತು ಆ ವಿಷಯ ಬಂದಿದೆ. ಯಾಕಂದ್ರೆ ತಾಯಿಗಳು ಮದುವೆಯಾಗಿ ಮತ್ತೊಂದು ಮನೆಗೆ ಹೋಗುವಾಗ ಒಂದಿಷ್ಟು ಮಾತುಗಳು ಬರ್ತವೆ, ಒಂದಿಷ್ಟು ಮುತ್ತೈದೆಯ ಸ್ಥಾನಗಳನ್ನು ಕೊಡ್ತಾ ಇದ್ದಾರೆ. ಅವು ಯಾವ್ಯಾವ ಅನ್ನೋದು ನೋಡೋಣ.